Oggarane channel ನೋಡುತ್ತಿರುವ ನಿಮ್ಮೆಲ್ಲರಿಗೂ ರಶ್ಮಿ ಮಾಡುವ ನಮಸ್ಕಾರಗಳು. ಇವತ್ತು ನಾನು puliyogare powder ಮಾಡಿ ತೋರ್ಸಾದೀನಿ. ಇದನ್ನ ಸುಲಭವಾಗಿ ಮಾಡ್ಕೋಬಹುದು ನಾವು ಮನೆಯಲ್ಲೇ, ಮತ್ತು ಕಡಿಮೆ ಖರ್ಚದಲ್ಲಿ ಬಹಳಷ್ಟು ಪೌಡರ್ ಬಿ ಮಾಡಿ ಇಟ್ಕೋಬಹುದು. ಹೇಗ್ ಮಾಡ್ಕೊಳ್ಳೋದಂತ ನೋಡೋಣ.
puliyogare powder ಮಾಡ್ಕೊಳಕ ಸಾಮಗ್ರಿಗಳು ಏನ್ ಬೇಕಂತ ಹೇಳ್ತೀನಿ. ಎಪ್ಪತ್ತೈದು ಗ್ರಾಮ ಕೊತ್ತಂಬರಿ ಕಾಳು ಬೇಕು, ಐವತ್ತು ಗ್ರಾಮ ಬ್ಯಾಡಗಿ ಮೆಣಸಿನ್ಕಾಯಿ, ಒಂದ್ ಏಳೆಂಟ ಗುಂಟೂರು ಮೆಣಸಿನ್ಕಾಯಿ, ಒಂದ್ ಐವತ್ತು ಗ್ರಾಮ ಒಣ ಕೊಬ್ಬರಿ, ಐವತ್ತು ಗ್ರಾಮ ಕಡಲೆಬೇಳೆ, ಐವತ್ತು ಗ್ರಾಮ್ ಉದ್ದಿನ ಬೇಳೆ, ಐವತ್ತು ಗ್ರಾಮ್ ಹುಣಸೆ ಹಣ್ಣ, ಐವತ್ತು ಗ್ರಾಮ್ ಜೀರಿಗೆ, ಐವತ್ತು ಗ್ರಾಮ್ ಎಳ್ಳ, ಒಂದ್ ಐವತ್ತು ಗ್ರಾಮ್ ಆಗುವಷ್ಟು ಬೆಲ್ಲ, ಒಂದ್ ಚಮಚೆ ಮೆಣಸಿನ್ಕಾಳ, ಒಂದ್ ಚಮಚೆ ಸಾಸ್ಮಿ, ಒಂದ್ ಚಮಚೆ ಮೆಂತ್ಯ ಕಾಳ, ಒಂದ್ ಸ್ವಲ್ಪ ಎಣ್ಣೆ, ಒಂದ್ ಕಪ್ ಕರಿಬೇವ, ಒಂದ್ ಸ್ವಲ್ಪ ಹಿಂಗ. ಈಗ ನಾವ ಮಸಾಲಿ ಒಂದೊಂದಾಗೆಲ್ಲ ಹುರ್ಕೋಬೇಕು. ಮೊದಲ ಕೊತ್ತಂಬರಿ ಕಾಳು ಹುರ್ಕೋಬೇಕು. ಇವತ್ನೆಲ್ಲ ಒಂದೊಂದಾಗಿ ಸೆಪ್ರೇಟ್ ಆಗಿ ಹುರ್ಕೋರಿ. ಸಣ್ಣ ಉರಿಯಲ್ಲಿಟ್ಟ ಇವ ಹುರಿದಾವ. ಈಗ ಕಲರು ಚೇಂಜ್ ಆಗ್ಯದಾವು. ಇವತ್ತನ್ನ ತೆಗೆದಿಟ್ಕೋತೇನೆ ನಾನು. ಈಗ ಕಡ್ಲಿ ಬೇಳೆ ಹುರ್ಕೋಬೇಕು. ಇದನ್ ಮಸಾಲೆ ನೀವು ಎಲ್ಲಾ ಬಿ ಸಣ್ಣ ಉರಿಯಲ್ಲೇನ ಹುರ್ಕೋಬೇಕು. ಸಣ್ಣ ಉರಿಯಲ್ಲಿ ಹುರ್ಕೊಂಡ್ರಿ ಅಂದ್ರ ಅದ್ರ ಟೇಸ್ಟ್ ಹೆಚ್ಚಾಗ್ತತಿ. ಮತ್ತ ಪೌಡರ್ ಮಾಡಿ ಭಾಳ ದಿನ ಬಿ ಇಟ್ಕೋಬಹುದು ನೀವ. ಈ ತರ ಪೌಡರ್ ಒಂದ್ ಮಾಡಿ ಇಟ್ಕೊಂಡ್ರಿ ಅಂದ್ರ ಪುಳಿಯೋಗರೆ ನೀವು ಒಂದ್ ಎರಡರಿಂದ ಮೂರ್ ನಿಮಿಷನಾಗ ಮಾಡ್ಕೋಬಹುದು. ಇವ ಕಡ್ಲಿ ಬ್ಯಾಳಿ ಹುರಿದಾವು ನೋಡ್ಬೋದು ನೀವ, ಕಲರ್ ಬಿ ಚೇಂಜ್ ಆಗಿದಾವು. ಇವತ್ನು ಬಿ ತೆಗೆದಿಟ್ಕೋತೇನೆ ನಾ ಒಂದ್ ಪ್ಲೇಟ್ನ್ಯಾಗ. ಇವತ್ನ ಬ್ಯಾರೆ ಪ್ಲೇಟ್ನ್ಯಾಗ ತೆಗೆದಿಟ್ಕೋಬೇಕು. ಈಗ ಉದ್ದಿನ ಬೇಳೆ ಹುರ್ಕೋಬೇಕು. ಇವತ್ನ ಎಲ್ಲ ಹುರ್ಕೊಳಕ ಒಂದ್ ಸ್ವಲ್ಪ ಟೈಮ್ ಹತ್ತತಿ. ಅದ್ರ ಒಂದ್ ಮಾಡಿ ಇಟ್ಕೊಂಡಿವಿ ಅಂದ್ರ ನಾವ್ ಆರ್ ತಿಂಗಳದಿಂದ ಒಂದ್ ವರ್ಷ ತನ ಯೂಸ್ ಮಾಡ್ಕೋಬಹುದು ಪೌಡ್ರ. ಉದ್ದಿನ ಬೇಳೆ ಬಿ ಹುರಿದವು, ಇವತ್ನು ತಕ್ಕೋತೇನ. ಈ ಕಡ್ಲಿ ಬೇಳೆ ತಕೊಂಡೆಲ್ಲ ಇದ ಪ್ಲೇಟ್ನ್ಯಾಗ ತೆಗೆದಿಟ್ಕೋತೇನು. ಈಗ ಇವ್ ಮೆಂತೆ, ಸಾಸ್ಮಿ, ಮೆಣಸಿನ್ಕಾಳ ಇವ್ ಮೂರು ಒಟ್ಟಿಗೆ ಹುರ್ಕೋತೇನೆ ನಾನು. ಮೆಂತೆ ಕಾಳು ಒಂದ್ ಸ್ವಲ್ಪ ಕಡಿಮೆ ಹಾಕೋರಿ, ಹೆಚ್ಚ ಹಾಕೊಂಡ್ರಂದ್ರ ಕೈ ಆಗ್ತೈತದ. ಇವ್ ನೋಡ್ರಿ ಸಾಸ್ಮಿ ಚಟಪಟ ಆವಾಜ್ ಆಗತೈತಿ. ಈಗ ಇವತ್ನು ತಕ್ಕೋಬೇಕು. ಇವತ್ನ ಈ ಕೊತ್ತಂಬರಿ ಕಾಳು ತಕೊಂಡಿರ್ತೇವಲ್ಲ ಅದ ಪ್ಲೇಟ್ನ್ಯಾಗ ಮಿಕ್ಸ್ ಮಾಡದ ನಾನು. ಈಗ ಎಳ್ಳು ಹುರ್ಕೋಬೇಕು. ಎಳ್ಳ ನಿಮ್ ಹತ್ರ ಕರಿ ಎಳ್ಳು ಇದ್ದು ಅಂದ್ರ ಅವತ್ತನ್ನ ಯೂಸ್ ಮಾಡ್ರಿ. ಕರಿ ಎಳ್ದ ಟೇಸ್ಟ್ ಹೆಚ್ಚ ಇರ್ತೈತಿ ಇದಕ್ಕಿಂತನು. ಇವ್ ನೋಡ್ರಿ ಎಳ್ಳದ ಚಟಪಟ ಆವಾಜ್ ಬರಾದೈತಿ. ಈಗ ಇವ್ ಹುರಿದಾವು. ಇವತ್ನೊಂದ ಬ್ಯಾರೆ ಪ್ಲೇಟ್ನ್ಯಾಗ ತೆಗೆದಿಟ್ಕೋಬೇಕು. ಈಗ ಕೊಬ್ಬರಿ ತುರಿ ಹುರ್ಕೋಬೇಕು. ಕೊಬ್ಬರಿ ತುರಿ ನಿಮಗ ಪಸಂದ್ ಇಲ್ಲ ಅಂದ್ರ ಒಂದ್ ಸ್ವಲ್ಪ ಹೆಚ್ಚ ಕಡಿಮೆ ಮಾಡ್ಕೋಬಹುದು ನೀವ. ಇದು ಕೆಂಪಾಗುವವರೆಗೆ ಹುರ್ಕೋಬೇಕು.
ಇದ್ ನೋಡ್ರಿ, ಕೊಬ್ಬರಿ ಕೆಂಪಾಗೈತಿ. ಈಗ ಇದನ್ನು ಬಿ ತೆಗೆದಿಟ್ಕೋತೇನೆ ನಾನು. ಈ ಎಳ್ಳು ತಕೊಂಡೇವಲ್ಲ, ಇದ್ರಾಗ ಮಿಕ್ಸ್ ಮಾಡ್ತೇನೆ ನಾ ಇದನ್ನ. ಈಗ ಜೀರಿಗೆ ಹುರ್ಕೋಬೇಕು. ಜೀರಿಗೆ ಹುರಿದವು. ಇವತ್ತು ನಾನು ಈ ಕೊತ್ತಂಬರಿ ಕಾಳು ತಕೊಂಡಿರ್ತೇನಲ್ಲ, ಅದ್ರಾಗ ತಕ್ಕೋತೇನು. ಈಗ ಮೆಣಸಿನ್ಕಾಯಿ ಹಾಕೋತೇನೆ ನಾನು. ಒಂದ್ ನಾಲ್ಕು ಗುಂಟ್ರು ಮೆಣಸಿನ್ಕಾಯಿ, ಒಂದ್ ಸ್ವಲ್ಪ ಎಣ್ಣೆ ಬೇಕಿದಕ್ಕ ಹುರ್ಕೊಳಕ. ಹೆಚ್ಚೇನ್ ಬೇಡ, ಒಂದ್ ಸ್ವಲ್ಪ ಹಾಕಿ ಹುರ್ಕೋರಿ. ಮೆಣಸಿನ್ಕಾಯಿ ಹುರಿದವು, ಇವತ್ನು ತೆಗೆದಿಟ್ಕೋತೇನು. ಈಗ ಕರಿಬೇವು ಹಾಕ್ತಾನೆ ಅದ್ರಾಗ. ಕರಿಬೇವು ಪೂರಾ ಕ್ರಿಸ್ಪಿ ಆಗೋಗ್ಬೇಕು, ಅಲ್ಲಿವರೆಗೆ ಹುರ್ಕೋಬೇಕು ನಾವ. ಕರಿಬೇವು ಹುರಿದೈತಿ, ಈ ತರ ಕ್ರಿಸ್ಪಿ ಆಗ್ಬೇಕಿದ, ಅಷ್ಟವರೆಗೆ ನಾವು ಹುರ್ಕೋಬೇಕು. ಇದನ್ನ ತೆಗೆದು ಇಟ್ಕೋತೇನೆ ನಾನು. ಈಗ ಹುಣಸೆಹಣ್ಣು ಹುರ್ಕೋಬೇಕು. ಹುಣಸೆಹಣ್ಣು ಹುರಿಯಾಕ ಒಂದ್ ಸ್ವಲ್ಪ ಟೈಮ್ ಹತ್ತತಿ. ಬಿಸಿಲ್ ಇತ್ತಂದ್ರ ನೀವು ಒಂದೆರಡ್ ತಾಸ ಒಣಸ್ಕೋರಿ, ಆಗ ಹುರಿಯಾಕ ಬಾಳ ಹೊತ್ತು ಹತ್ತುದಿಲ್ಲ. ಇದ ಕಟ್ರ ಆಗ್ಬೇಕು. ಇದ್ ನೋಡ್ರಿ, ಈ ತರ ತಳಕ್ ಹತ್ತಾಕ್ ಹಿಡಿತೈತಿ ಹುರಿಯಾಕ ಹತ್ತ ಬಳಕ. ಇದು ಕಟ್ರ ಆಗೋತನ ಹುರ್ಕೋಬೇಕ್ ಇದನ್ನ. ಹುಣಸೆ ಹಣ್ಣ ಹುರಿದೈತಿದ. ಇದ್ ಹುರಿಯಾಕ ಒಂದ್ ಸ್ವಲ್ಪ ಟೈಮ್ ತಗೋತು, ಯಾಕಂದ್ರ ನಾ ಇದನ್ನ ಬಿಸಿಲಾಗ ಒಣಸಿರ್ಕಿಲ್ಲ. ಒಂದ್ ಸ್ವಲ್ಪ ಒಣಸ್ಕಶಿಂದ ನೀವು ಹುರ್ಕೊಂಡ್ರಿ ಅಂದ್ರ ಜಲ್ದಿನ ಹುರಿತೈತಿ. ಒಂದ್ ಹತ್ತರಿಂದ ಹದಿನೈದ್ ನಿಮಿಷ ಬೇಕ ಈಗ ಹಂಗ ಹುರ್ಕೊಂಡ್ರ ನೀವು. ಇದಾಗೈತಿ, ತೆಗೆದಿಟ್ಕೋತೇನೆ ನಾನ. ಎಲ್ಲಾ ಹುರದ ಈ ತರ ಸೆಪ್ರೇಟ್ ಆಗಿ ತೆಗೆದಿಟ್ಕೊಂಡೆ ನಾನ. ಈಗ ಎಲ್ಲಾ ಒಂದೊಂದಾಗಿ ಪೌಡರ್ ಮಾಡ್ಕೋಬೇಕು. ಮೊದಲ್ ನಾನು ಕೊತ್ತಂಬರಿ ಕಾಳ, ಜೀರ್ಗಿ, ಮೆಂತೆ ಎಲ್ಲ ಹುರಿದಿರ್ತೀವಲ್ಲ, ಇದನ್ನ ಪೌಡರ್ ಮಾಡ್ಕೋತೇನು. ಈಗ ಇದನ್ನ ಪೌಡರ್ ಮಾಡ್ಕೋತೇನೆ ನಾನು. ಇದ್ ನೋಡ್ರಿ, ಈ ತರ ಪೂರಾ ಸಣ್ಣಾಗಿ ಪೌಡರ್ ಮಾಡ್ಕೋಬೇಕು. ಈಗ ಇದನ್ನ ಒಂದ್ ಪ್ಲೇಟ್ನ್ಯಾಗ ತೆಗಿತೇನು. ಇದ ಜಾರದಾಗ ಈ ಮೆಣಸಿಕಾಯಿ ಕರಿಬೇವ ಸಣ್ಣ ಮಾಡ್ತೇನೆ ನಾನು. ಇದ್ ನೋಡ್ರಿ, ಇದು ಬಿ ಈ ತರ ಪೌಡರ್ ಮಾಡಿದೇನೆ ನಾನು. ಇದನ್ನು ಬಿ ತೆಗೆದಿಟ್ಕೋತಾನು. ಇದ ಪ್ಲೇಟ್ನ್ಯಾಗ ಮಿಕ್ಸ್ ಮಾಡ್ತೇನೆ ನಾನು ಅದನ್ನ. ಈಗ ಕೊಬ್ಬರಿ ಎಲ್ಲ ಹಾಕ್ತೇನೆ ಇದ್ರಾಗ. ಇದು ಈಗ ಸಣ್ಣಾಗೈತಿ. ಕೊಬ್ಬರಿ ಮತ್ತೆ ಎಳ್ಳದಾಗ ಎಣ್ಣೆ ಇರ್ತೈತ್ಲ, ಅದಕ್ಕಾಗಿ ಒಂದ್ ಸ್ವಲ್ಪ ಹಸಿ ಹಸಿ ಕಾಣತೈತಿದ. ಇದನ್ನು ತೆಗೆದಿಟ್ಕೋತೇನೆ ಈ ಪ್ಲೇಟ್ನ್ಯಾಗ. ಈಗ ಕಡ್ಲಿ ಬೇಳಿ ಮತ್ತ್ ಉದ್ದಿನ ಬೇಳೆ ಸಣ್ಣ ಮಾಡ್ಕೋತೇನು. ಕಡ್ಲಿ ಬೇಳಿ ಉದ್ದಿನ ಬೇಳಿನ ಸಣ್ಣ ಜಾರ್ದಾಗ ಸಣ್ಣ ಮಾಡದ ನಾನ, ಯಾಕಂದ್ರ ದೊಡ್ಡದ್ರಾಗ ಪೂರಾ ಪೌಡರ್ ಆಗಿ ಆಗುದಿಲ್ಲ. ಇದ ಸಣ್ಣ ಜಾರ್ ತಗೊಂಡ್ ಮಾಡ್ಕೋರಿ. ಈಗ ನಾನು ಉದ್ದಿನ ಬೇಳೆ ಕಡ್ಲಿ ಬೇಳೆನು ಬಿ ಸಣ್ಣ ಮಾಡ್ಕೊಂಡೇನು. ಇದನ್ನ ಬೌಲ್ದಾಗ ತಕ್ಕೋತೇನು.
ಈಗ ಇದ ಜಾರಿಗೆ ಹುಣಸೆ ಹಣ್ಣು ಹಾಕ್ತೇನೆ ನಾನು. ಇದನ್ನ ಸಣ್ಣ ಮಾಡ್ಕೋಬೇಕೀಗ. ಇದ್ ನೋಡ್ರಿ, ಹುಣಸೆ ಹಣ್ಣ ಸಣ್ಣ ಮಾಡಿದೆ ನಾನು. ನಾವ ಚಲೋದಂಗ ಹುರಿದಿದ್ದು ನಾನ, ಪೂರಾ ಡ್ರೈ ಡ್ರೈ ಆಗೈತಿದ. ಹುರಿದಿರ್ಕಿಲ್ಲ ಅಂದ್ರ ಹಸಿ ಇತ್ತಂದ್ರ ಒಂದ್ ಸ್ವಲ್ಪ ನೀರ್ ನೀರ್ ಟೈಪ್ ಆಗಿರ್ತೈತಿ. ಆಗ ನೀವ ಈ ಕಡ್ಲಿ ಬೇಳೆ ಮತ್ತು ಉದ್ದಿನ ಬೇಳೆ ಪೌಡರ್ ಮಾಡ್ಕೊಂಡಿರ್ತೇವಲ್ಲ, ಅದನ್ನ ಒಂದ್ ಸ್ವಲ್ಪ ಹಾಕಿ ಮಾಡ್ಕೊಂಡ್ರ ಪೂರಾ ಸಣ್ಣಾಗಿ ಆಗ್ತೈತದ. ಈಗ ಇದ್ರಾಗ ಬೆಲ್ಲ ಮಿಕ್ಸ್ ಮಾಡ್ತೇನೆ ನಾನು. ಒಂದ್ ಸ್ವಲ್ಪ ಇದ ಕಡ್ಲಿ ಬೇಳೆ ಉದ್ದಿನ ಬೇಳೆದ ಪೌಡ್ರ ಒಂದ್ ಚಮಚ ಆಗುವಷ್ಟ ಹಿಂಗ್ ಮಿಕ್ಸ್ ಮಾಡ್ತೇನೆ ನಾನು. ಒಂದ್ ಎರಡ್ ಚಮಚ ಉಪ್ಪು ಮಿಕ್ಸ್ ಮಾಡೋದನ್ನ ಈಗ ಇಲ್ಲಿ ಇದನ್ನೀಗ ಇನ್ನೊಮ್ಮೆ ಮಿಕ್ಸಿದಾಗ ಸಣ್ಣ ಮಾಡ್ಬೇಕು. ಹುಣಸೆಹಣ್ಣ ಬೆಲ್ಲ ಹಾಕಿರ್ತೀವಲ್ಲ, ಇದನ್ನು ಒಮ್ಮೆ ಸಣ್ಣ ಮಾಡಿದ್ದೇನೆ ನಾನು. ಈಗ ಎಲ್ಲಾನು ಇದನ್ನ ಮಿಕ್ಸ್ ಮಾಡ್ಬೇಕು. ಇದ್ ಬೇಳೆ ಪೌಡರ್ ಇರ್ತೈತಲ್ಲ, ಇದನ್ನು ಇದ್ರಾಗ ಮಿಕ್ಸ್ ಮಾಡ್ತೇನೆ ನಾನು. ಇದನ್ನೆಲ್ಲ ಒಂದೊಂದ್ ಸ್ವಲ್ಪ ಸ್ವಲ್ಪ ಮತ್ ಮಿಕ್ಸಿದಾಗ ಹಾಕಿ ಒಂದ್ ರೌಂಡ ಮಿಕ್ಸಿ ಮಾಡ್ಬೇಕು. ಯಾಕಂದ್ರೆ ಎಲ್ಲಾ ಚಲೋದಂಗ್ ಮಿಕ್ಸ್ ಆಗ್ತೈತಿ. ಇದ ಮಿಕ್ಸಿದಾಗ ಹಾಕಿ ಮಾಡೋದ್ರಿಂದ, ಕೈಲಿ ಮಾಡೋದ್ರಿಂದ ಎಲ್ಲಾ ಚಲೋದಂಗ್ ಕೂಡಂಗಿಲ್ಲ. ಇದನ್ನ ಬಾಳ ಏನ್ ಮಿಕ್ಸಿ ಮಾಡ್ಕೋದ್ ಬೇಡ, ಒಂದ್ ಸ್ವಲ್ಪ ಎಲ್ಲಾ ಮಿಕ್ಸ್ ಆಗೋ ತರ ಅಷ್ಟ್ ಮಾಡ್ಕೊಂಡ್ರೆ ಸಾಕು. ಇದ್ ನೋಡ್ರಿ, ಈ ತರ ಎಲ್ಲಾ ಮಿಕ್ಸ್ ಆಗೇತಿ. ಇದನ್ನ ನಾನು ಒಂದ್ ತರ ತೆಗೆದ್ ಇಟ್ಕೋತೇನೆ ಬಾಂಡ್ಲಿದಾಗ. ಇದು ಉಳ್ದಿದ್ ಬಿ ಇನ್ನೊಮ್ಮೆ ಹಾಕಿ ಮಾಡ್ಕೋತೇನೆ ನಾನು. ಉಳ್ದಿದ್ ಮಸಾಲೆ ಬಿ ಮಿಕ್ಸ್ ಮಾಡಿ ತೆಗೆದ್ ಇಟ್ಕೊಂಡೆ ನಾನು. ಇದಕ್ಕೀಗ ಒಗ್ಗರಣೆ ಮಾಡ್ಕೊಳ್ಳೋನು. ಒಗ್ಗರಣೆ ಮಾಡ್ಕೊಳಕ ಎಣ್ಣೆ ಕಾಯಕ್ ಇಡ್ತೇನೆ ನಾನು. ಒಂದ್ ಮೂರರಿಂದ ನಾಲ್ಕು ಚಮಚ ಆಗುವಷ್ಟು ಎಣ್ಣೆ ಬೇಕು. ಎಣ್ಣೆ ಒಂದ್ ಸ್ವಲ್ಪ ಕಾದೈತಿ. ಈಗ ಶೇಂಗಾ ಕಾಳು ಹಾಕೋತೇನೆ ನಾನು. ಸಾಮಗ್ರಿಗಳು ಹೇಳ್ಬೇಕಾದ್ರ ಶೇಂಗಾ ಕಾಳು ಮರ್ತಿದ್ ನಾನು, ಹೇಳಿರ್ಕಿಲ್ಲ. ಶೇಂಗಾ ಕಾಳು ಬೇಕಿದಕ್ಕ. ಶೇಂಗಾ ಕಾಳು ನೀವು ಇದಕ್ಕ ಹೆಚ್ಚ ಕಡಿಮೆ ಮಾಡ್ಕೋಬಹುದು. ಇವು ಒಂದ್ ಸ್ವಲ್ಪ ಕ್ರಿಸ್ಪಿ ಆಗೋ ತರ ಮಾಡ್ಕೋಬೇಕು. ಶೇಂಗಾ ಕಾಳು ಒಂದ್ ಸ್ವಲ್ಪ ಹುರಿದ ಬಳಕ ಒಂದ್ ಚಮಚ ಸಾಸ್ಮಿ ಹಾಕೋಬೇಕು. ಒಂದ್ ಸ್ವಲ್ಪ ಕರಿಬೇವ, ಇವೆಲ್ಲ ಕ್ರಿಸ್ಪಿ ಆಗೋ ತರ ಫ್ರೈ ಮಾಡ್ಕೋಬೇಕು. ಈಗ ಇವ ಹುರಿದಾವು. ಇಲ್ಲಿ ನಾನು ಖಾರದ ಪುಡಿ ಹಾಕೊಳ್ಳೋದನ್ನ ಒಂದ್ ಅರ್ಧ ಕಪ್ ಆಗುವಷ್ಟ. ಖಾರದ ಪುಡಿ ಆಪ್ಷನಲ್, ನಿಮಗ್ ಬೇಕಂದ್ರ ಖಾರ ಬೇಕಂದ್ರ ಹಾಕೋಬಹುದು, ಇಲ್ಲಂದ್ರ ಬಿಡ್ಬೋದು. ನಾವ್ ಬ್ಯಾಡಗಿ ಮೆಣಸಿನ್ಕಾಯಿ ಹಾಕೋದ್ರಿಂದ ಕಲರ್ ಏನು ಬಂದಿರ್ತೈತಿ, ಆದ್ರ ಅದ್ ಖಾರ ಇರಂಗಿಲ್ಲ ಅಷ್ಟ.
ಈಗ ಇದ ಮಿಕ್ಸ್ ಆಗೈತಿ ಚಲೋದಂಗ.
ಇಲ್ಲಿ ಇನ್ನೊಂದ್ ಚಮಚ ಆಗುವಷ್ಟ ಹಿಂಗ್ ಮಿಕ್ಸ್ ಮಾಡೋದನ್ನ ನಾನು.
ಇದು ಪೌಡ್ರ್ ರೆಡಿ ಆಗೈತಿ ಈಗ.
ಈಗ ಪೌಡರ್ ಮಾಡ್ಕೊಂಡಿರೋ ಈ ಮಸಾಲಿನ ಈ ತರ ಹಾಕಿ ಮಿಕ್ಸ್ ಮಾಡ್ಕೋಬೇಕು.
ಈಗ puliyogare powder ರೆಡಿ ಆಗೈತಿ. ಈಗ ಪುಳಿಯೋಗರೆ ಹೇಗ್ ಮಾಡ್ಕೊಳ್ಳೋದಂತ ತೋರಿಸ್ತೀನಿ. ಇಲ್ಲಿ ನಾನು ಒಂದ್ ಕಡೆ ಕಾಯಕಿಟ್ಟಿದ್ದೇನು. ಒಂದೆರಡು ಚಮಚ ಎಣ್ಣೆ ಹಾಕೋಬೇಕು ಇದ್ರಾಗ. ಎಣ್ಣೆ ಕಾದೈತಿ, ಒಂದ್ ಅರ್ಧ ಚಮಚ ಆಗೋಟ್ ಸಾಸ್ಮಿ ಹಾಕೋಬೇಕು. ಕರಿಬೇವ, ಒಂದ್ ಸ್ವಲ್ಪ ಶೇಂಗಾ ಕಾಳ. ಶೇಂಗಾ ಕಾಳ ನಿಮಗೆ ಎಷ್ಟ್ ಬೇಕಷ್ಟು ನೋಡಿ ಹತ್ತ ಕಡಿಮೆ ಮಾಡ್ಕೋಬಹುದು. ಇವು ಒಂದ್ ಸ್ವಲ್ಪ ಫ್ರೈ ಆಗ್ಬೇಕು. ಒಂದ್ ಸ್ವಲ್ಪ ಅರಿಶಿನ ಪುಡಿ. ಅರಿಶಿನ ಪುಡಿ ನೀವು ನಾವು ಪೌಡರ್ ಮಾಡ್ಕೋತಿರ್ತೇವಲ್ಲ, ಬೇಕಂದ್ರ ಹಾಗೆ ಬಿ ಮಿಕ್ಸ್ ಮಾಡ್ಕೋಬಹುದು. ಈಗ ಈ ಪೌಡರ್ ಮಾಡ್ಕೊಂಡಿರ್ತೇವಲ್ಲ, ಇದನ್ನ ಒಂದ್ ಎರಡ್ ಚಮಚ ಆಗುವಷ್ಟು ಮಿಕ್ಸ್ ಮಾಡೋದನ್ನ ನಾನು. ಪೌಡರ್ ಮಾಡ್ಕೊಂಡ್ ಬಳಕ ನೀವು ಬೇಕಂದ್ರ ಒಂದ್ ಸ್ವಲ್ಪ ಅದನ್ನ ತಿಂದ್ ನೋಡ್ಬೋದು. ಉಪ್ಪು ಕಡಿಮೆ ಅದು ಅನಿಸ್ತಂದ್ರ ಉಪ್ಪ ಹುಳಿ ಅದು ಮತ್ತೊಂದ್ ಸ್ವಲ್ಪ ಹಾಕಿ ಮಿಕ್ಸ್ ಮಾಡ್ಕೋಬಹುದು. ಈಗ ಇದ್ರಾಗ ಅನ್ನ ಮಿಕ್ಸ್ ಮಾಡ್ಕೋಬೇಕು. ಈ ತರ ಪೌಡರ್ ಮಾಡಿ ಇಟ್ಕೊಂಡಿವಿ ಅಂದ್ರ ನಾವ ಅನ್ನ ಅಷ್ಟಿದ್ರೆ ಯಾವಾಗ ಬೇಕಾದಾಗ ಮಾಡ್ಕೋಬಹುದು ಆರಾಮಾಗಿ. ಇದ ಎಲ್ಲಾ ಮಿಕ್ಸ್ ಆಗೇತಿ. ಇದ ಪುಳಿಯೋಗರೆ ರೆಡಿ ಆಗೇತಿ. ಈಗ ನೋಡಿದ್ರಲ್ಲ ಪುಳಿಯೋಗರೆ ಮಸಾಲೆ ಮಾಡ್ಕೊಂಡ ಮನೆಯಲ್ಲೇ ಎಷ್ಟ್ ಸುಲಭವಾಗಿ ಮಾಡ್ಕೋಬಹುದಂತ. ನನ್ನ ವಿಡಿಯೋ ಏನಾದ್ರೂ ನಿಮಗ್ ಚಲೋ ಅನಿಸ್ತಂದ್ರ ಒಂದ್ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಕಮೆಂಟ್ ಮಾಡ್ರಿ, ನಮ್ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೋರಿ. ನನ್ನ ವಿಡಿಯೋ ನೋಡಿದ್ಕ ಧನ್ಯವಾದಗಳು.